ನಮಸ್ಕಾರ ಎಲ್ಲರಿಗೂ, ಸುಬ್ಬಕ್ಕನ ಕತೆ ಕೇಳೋಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆ ಆಧಾರ್ ಕಾರ್ಡ್ ಸಿಗ್ತಾ ಇರಲಿಲ್ಲ. ಎಲ್ಲ ಕಡೆ ಹುಡುಕ್ತಾ ಇರುವಾಗ ಒಂದು ಪರ್ಸಲ್ಲಿ ಒಂದು ಲೆಟರ್ ಸಿಕ್ತು. ಓಹೋ ಹೋ, ಏನು ಲೆಟರ್, ಯಾರು ಬರ್ದಿದ್ದು, ಲವ್ ಲೆಟರಾ? ಇವಾಗಿನ ಜಮಾನದಲ್ಲೂ ನೀನು ಲೆಟರ್ ಇಟ್ಕೊತೀಯಾ ಅಂತೆಲ್ಲ ಕೇಳೋರಿಗೆ ವೇಟ್ ವೇಟ್ ವೇಟ್, ಕತೆ ಹೇಳ್ತೀನಿ, ಸ್ವಲ್ಪ ಸಮಾಧಾನ. ಲೆಟರ್ ಬರೆದಿದ್ದು ನಮ್ಮ ಅಜ್ಜಿ ತಮ್ಮ. ನನ್ನ ಮದುವೆ ಟೈಮಲ್ಲಿ ಪಾಪ ಅವ್ರಿಗೆ ಮದುವೆಗೆ ಬರೋಕ್ಕಾಗಲ್ಲ, ಆದರೆ ಆಶೀರ್ವಾದ ಕೊಡಬೇಕಲ್ವ ಮನೆ ಹಿರಿಯರು ಅಂತ ಹೇಳಿ ಅವರು ಪ್ರೀತಿಯಿಂದ ನನಗೊಂದು ಲೆಟರ್ ಬರೆದು ಅದನ್ನು ಮಗನ ಕೈಯಲ್ಲಿ ಕೊಟ್ಟು ಅವನು ಅದನ್ನು ಪೋಸ್ಟ್ ಬಾಕ್ಸಿಗೆ ಹಾಕಿ ಆ ಪೋಸ್ಟ್ ಬಾಕ್ಸ್ ಮಾಸ್ಟರು ಅಲ್ಲಿಂದ ಇಲ್ಲಿ ತಂಗ ಮನೆಗೆ ತೊಗೊಂಬಂದು ನನ್ನ ಮದುವೆಗೆ ಇನ್ನೇನು 2 ದಿನ ಇರುವಾಗ ಆ ಲೆಟರ್ ಬಂದು ನನಗೆ ತಲುಪಿತ್ತು. ಏನು ಪ್ರೀತಿ ಇತ್ತು ಗೊತ್ತಾ ಲೆಟರಲ್ಲಿ. ನಮ್ಮ ಅಜ್ಜಿಗಷ್ಟು ಲವ್ ಮಾಡಿದ್ದೀನೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಅಜ್ಜಿ ತಮ್ಮ ಬರೆದಿದ್ದ ಆ ಲೆಟರ್ ಮೇಲೆ ನಂಗೆ ತುಂಬ ಲವ್ ಆಗಿಬಿಟ್ಟಿತ್ತು. ಸರಿ, ಈಗ ಲೆಟರ್ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಾನು ಪೋಸ್ಟ್ ಬಾಕ್ಸ್ ಕಥೆನ ಹೇಳ್ತೀನಿ. ಪೋಸ್ಟ್ ಬಾಕ್ಸ್ ಯಾವಾಗ ಬಂದಿದ್ದು ಅಂದರೆ 1800 ಇಸ್ವಿಯಲ್ಲಿ ಲಾರ್ಡ್ ಡಾಲ್ ಹೌಸಿ ಅಂತ, ಅವಾಗ ಬ್ರಿಟಿಷರದ್ದಲ್ವ ಎಲ್ಲ ಜಮಾನ. ಅವರು ಸರಿ ಇವಾಗ ಪೋಸ್ಟ್ ಬಾಕ್ಸ್ ಅನ್ನೋದು, ಪೋಸ್ಟ್ ಆಫೀಸ್ ಅನ್ನೋದು ಒಂದು ಸ್ಟ್ಯಾಂಡರ್ಡೈಸ್ ಮಾಡಬೇಕು ಅಂತ ಒಂದು ಹೊಸದಾಗಿ ರೂಲ್ಸ್ನ ಹಾಕದ. ಆವಾಗ ಪೋಸ್ಟ್ ಬಾಕ್ಸ್ ಹೆಂಗಿರಬೇಕು ಅಂದರೆ ಕೆಂಪು ಬಣ್ಣದಲ್ಲಿ ಇರಬೇಕು. ಯಾಕೆ ಅಂದರೆ ಅದು ಸೈನ್ ಆಫ್ ಅರ್ಜೆನ್ಸಿ. ಕೆಂಪು ಲೈಟ್ ನೋಡಿದ ತಕ್ಷಣ ಓಕೆ ಏನೋ ಎಮರ್ಜೆನ್ಸಿ ಅಂತ ಆಗುತ್ತೆ. ಇನ್ನೊಂದು ಕೆಂಪು ಕಣ್ಣು ಕುಕ್ಕತ್ತೆ, ಎಷ್ಟೇ ದೂರದಲ್ಲಿ ಬಾಕ್ಸ್ ಇದ್ದರೂ ಇಲ್ಲಿಂದ ನೋಡೋವಾಗ ಓಕೆ ಇಲ್ಲಿ ಪೋಸ್ಟ್ ಬಾಕ್ಸ್ ಇದೆ ಅಂತ ಕಾಣಿಸುತ್ತೆ, ಅಲ್ಲಿ ಹೋಗ್ಬಿಟ್ಟು ಪೋಸ್ಟ್ ಬಾಕ್ಸಲ್ಲಿ ನಿಮ್ಮ ಲೆಟ್ರನ್ನ ಹಾಕ್ಬೋದು ಅನ್ನೋ ಒಂದು ಕಾರಣಕ್ಕೆ ಅದು ಕೆಂಪು ಬಣ್ಣದಲ್ಲಿ ಮಾಡೋದು ಅಂತ ಪ್ಲ್ಯಾನ್ ಆಯಿತು. ಆಮೇಲೆ ಫಸ್ಟ್ ಎಲ್ಲಿ ಬಂದಿದ್ದು ಅಂದರೆ ಎಲ್ಲ ಮೇಜರ್ ಸಿಟೀಸ್ಗಳಲ್ಲಿ ಪೋಸ್ಟ್ ಬಾಕ್ಸ್ನ ಅವ್ರು ಹೋಗಿ ಹಾಕಿದರು. ಎಲ್ಲೆಲ್ಲಿ, ಕಲ್ಕತ್ತಾದಲ್ಲಿ, ಅದು ಇವಾಗ ಕೋಲ್ಕತ್ತಾ ಅಂತ ನಾವು ಕರಿತೀವಿ, ಬಾಂಬೆಯಲ್ಲಿ ಇವಾಗ ಮುಂಬೈ ಅಂತೀವಿ, ಮಡ್ರಾಸಲ್ಲಿ ಇವಾಗ ಚೆನ್ನೈ ಅಂತೀವಿ. ಸೊ ಇಲ್ಲೆಲ್ಲ ದೊಡ್ಡ ದೊಡ್ಡ ಪೋಸ್ಟ್ ಬಾಕ್ಸ್ಗಳನ್ನ, ಕೆಂಪು ಡಬ್ಬಿಗಳನ್ನ ಹೋಗ್ಬಿಟ್ಟು ಅವರೆಲ್ಲ ಕಡೆ ಇನ್ಸ್ಟಾಲ್ ಮಾಡಿದ್ರಂತೆ. ಆಮೇಲೆ ನಮ್ಮ ಜನ ಗೊತ್ತಲ್ಲ, ಕೆಂಪು ಬಣ್ಣ ನೋಡಿದ ತಕ್ಷಣ ಮಾಟ ಮಂತ್ರ ಅಂತ ಫಿಕ್ಸ್ ಆಗಿಬಿಡ್ತಾರೆ. ಸ್ವಲ್ಪ ದಿನ ಜನ ಅದ್ರ ಹತ್ತಿರ ಹೋಗೋಕ್ಕೂ ಹೆದರ್ಕೊತಿದ್ರಂತೆ. ಓ ಏನೋ ಒಂದು ಬ್ರಿಟಿಷರು ಮಾಟ ಮಂತ್ರ ಬೇರೆ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಕಣ್ರೀ ಅಂತ ಎಲ್ಲ ಕಡೆ ಸುದ್ದಿ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಗೌರ್ಮೆಂಟ್ ಅವ್ರಿಗೆ ಗೊತ್ತಾಯಿತು, ಪಾಪ ನಮ್ಮ ಜನ ಆವಾಗ ಬರೀ ಕಷ್ಟ ಅಲ್ವಾ, ಯಾರಿಗೂ ಅಷ್ಟು ಓದಿರಲಿಲ್ಲ. ಯಾರೋ ಕೆಲವರು ಓದಿದವರು ನಿಧಾನಕ್ಕೆ ಜನರಿಗೆ ಪ್ರೋತ್ಸಾಹ ಕೊಡೋಕ್ಕೆ ಶುರು ಮಾಡಿದ್ರು. ಅದರಲ್ಲಿ ಸ್ವಲ್ಪ ಅವ್ರಿಗೆ ಈ ಥರ ಲೆಟರ್ ಹಾಕಿದ್ರೆ ಅಲ್ಲಿ ಹೋಗಿ ನಿಮ್ಮ ಯಾರಿಗೆ ಲೆಟ್ರ್ ಬರ್ದಿದ್ದೀರಾ ಅದು ಅವ್ರಿಗೆ ತಲುಪತ್ತೆ ಅಂತೆಲ್ಲ ಅವ್ರಿಗೆ ಸ್ವಲ್ಪ ಆಶ್ವಾಸನೆ ಕೊಡೋಕ್ಕೆ ಶುರು ಮಾಡಿದ್ರು. ಆದರೂ ಕೆಲವರಿಗೆ ಇನ್ನೂ ಡೌಟ್ ಇತ್ತು, ಈ ಲೆಟ್ರ್ ನಾನು ಏನಾದ್ರು ಬಾಕ್ಸಲ್ಲಿ ಹಾಕಿ ಬ್ರಿಟಿಷರು ಅದನ್ನು ಓಪನ್ ಮಾಡ್ಕೊಂಡು ನನ್ನ ಲೆಟ್ರೆಲ್ಲ ಅವರೇ ಓದ್ಬಿಟ್ರೆ, ಆಮೇಲೆ ನಂದೆಲ್ಲ ಸೀಕ್ರೆಟ್ ಅವ್ರಿಗೆ ಗೊತ್ತಾಗ್ಬಿಟ್ರೆ ಅನ್ನೋದೆಲ್ಲ ಭಯ ಇತ್ತು ಜನರಿಗೆ. ಆಮೇಲೆ ನಿಧಾನಕ್ಕೆ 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 ಓ ಅವ್ರ ಲೆಟ್ರು ಅವ್ರ ಮನೆಯವ್ರಿಗೆ ತಲುಪಿದ ಮೇಲೆ, ಆ ಕಡೆಯಿಂದ ರಿಪ್ಲೈ ಕೂಡ ಬಂದಮೇಲೆ ಸ್ವಲ್ಪ ಜನರಿಗೆ ವಿಶ್ವಾಸ ಬರೋಕ್ಕೆ ಶುರುವಾಯಿತು. ಆಮೇಲೆ ಗೊತ್ತಲ್ಲ, ಫುಲ್ ಮಾಡರ್ನ್ ಇಂಡಿಯಾ ಕಣ್ರಿ. ಪೋಸ್ಟಲ್ಲಿ ಏನು ಲೆಟ್ರ್ ಬರ್ದು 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 ಹಾಕಿದೆ ನಮ್ಮ ಜನ. ಇವಾಗಲೂ ಎಷ್ಟೊಂದು ಜನ ಲೆಟರ್ ಬರೀತಾರೆ. ನಾನೂ ಇವಾಗ ಏನಾದ್ರು ಒಂದು ಲೆಟ್ರ್ ಬರೆಯೋಣ ಅಂದ್ಕೊಂಡಿದ್ದೀನಿ. ಇವಾಗ ಟೈಮ್ ಇಲ್ಲ, ನಾಳೆ ನೋಡೋಣ. ನಿಮಗೂ ಯಾರಾದರೂ ಲೆಟ್ರ್ ಬರ್ತಿದ್ದಾರಾ? ಓಕೆ, ಇಲ್ಲಿ ಹಿಂದೆಗಡೆಯಿಂದ ಲವ್ ಲೆಟ್ರ್ ಬಿಸಾಕಿದ್ದು ಅದನ್ನು ಕುತ್ಕೊಂಡು ಓದಿದೆ ಅಂತೆಲ್ಲ ಕತೆ ಹೇಳಬೇಡಿ ಈಗ ನನಗೆ. ನಾನು ಹೇಳ್ತಾ ಇರೋದು ಪೋಸ್ಟ್ ಬಾಕ್ಸಲ್ಲಿ ಹಾಕಿ ಪೋಸ್ಟ್ ಮಾಸ್ಟರ್ ಮನೆಗೆ ತಂದು ಕೊಟ್ಟಿದ್ದಾನಾ ಲೆಟರು, ಆ ಥರ ಏನಾದರೂ ಆಗಿತ್ತಾ? ಎಷ್ಟು ಎಕ್ಸೈಟೆಡ್ ಆಗಿತ್ತು? ನೀವು ನಿಮ್ಮ ಕತೆನ ನನ್ನ ಜೊತೆ ಶೇರ್ ಮಾಡ್ಕೋಬೇಕಾಯ್ತಾ? ಸರಿ, ಅದೆಲ್ಲ ಶೇರ್ ಮಾಡೋರಂತೆ. ಫಸ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ಬಾಯ್.